ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಮೀನುಗಾರಿಕೆ ಇಲಾಖೆಯ ವತಿಯಿಂದ ಕೊಳ್ಳೇಗಾಲ ಕ್ಷೇತ್ರ ವ್ಯಾಪ್ತಿಯ ನಲವತ್ತಾರು ಫಲಾನುಭವಿಗಳಿಗೆ ಮೀನು ಹಿಡಿಯುವ ಸಲಕರಣೆಗಳನ್ನು ಶಾಸಕ ಎಆರ್ ಕೃಷ್ಣಮೂರ್ತಿ ವಿತರಿಸಿದರು. ಬಳಿಕ ಮಾತನಾಡಿದ ಅವರು, ಕ್ಷೇತ್ರ ವ್ಯಾಪ್ತಿಯ ಕೊಳ್ಳೇಗಾಲ ತಾಲೂಕಿನ ಇಪ್ಪತ್ತೆರಡು ಫಲಾನುಭವಿಗಳು, ಯಳಂದೂರು ತಾಲೂಕಿನ ಹತ್ತೊಂಬತ್ತು ಫಲಾನುಭವಿಗಳು ಮತ್ತು ಸಂತೆಮರಳಿ ಭಾಗದ ಐದು ಫಲಾನುಭವಿಗಳಿಗೆ ಮೀನು ಹಿಡಿಯುವ ಸಲಕರಣೆಯನ್ನು ನೀಡಲಾಗಿದ್ದು, ಇದನ್ನು ಬಳಸಿಕೊಂಡು ಮೀನುಗಾರರು ಸ್ವಾವಲಂಬಿಗಳಾಗಬೇಕು, ಜೊತೆಗೆ ಆರ್ಥಿಕವಾಗಿ ಮುಂದೆ ಬರಬೇಕು. ಸಲಕರಣೆಗಳನ್ನು ಯಾರಿಗೂ ಮಾರಾಟ ಮಾಡದೆ ತಾವೇ ಉಪಯೋಗಿಸಬೇಕೆಂದು ಸಲಹೆ ನೀಡಿದರು. ಈ ವೇಳೆ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಪ್ರಶಾಂತ್, ವಿನೋದ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಡಗೆರೆ ದಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೀನುಗಾರಿಕೆ ಇಲಾಖೆಯಿಂದ ಇವತ್ತು ಯಾರು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಇಲಾಖೆಯ ಸವಲತ್ತನ್ನು ವಿತರಣೆ ವಿತರಣೆ ಮಾಡುವಂಥ ಕಾರ್ಯಕ್ರಮ ಇವತ್ತು ಮೂರು ತಾಲೂಕು ಒಳಪಡುವಂಥ ಈ ಕ್ಷೇತ್ರದಲ್ಲಿ ಯಳಂದೂರಿನಲ್ಲಿ ಮೂರು ತಾಲೂಕು ಸಂಬಂಧಪಟ್ಟಂತ ಫಲಾನುಭವಿಗಳಿಗೆ ಇವತ್ತು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಇವತ್ತು ನಲವತ್ತ ಆರು ಜನಕ್ಕೆ, ಆ ನಲವತ್ತಾರು ಅದರಲ್ಲಿ ಕೊಳ್ಳೇಗಾಲ ತಾಲೂಕಿನಲ್ಲಿ ಇಪ್ಪತ್ತ ಎರಡು ಜನಕ್ಕೆ ಮತ್ತು ಯಳಂದೂರು ತಾಲೂಕಿನಲ್ಲಿ ಹತ್ತೊಂಬತ್ತು ಜನಕ್ಕೆ ಮತ್ತು ಚಾಮರಾಜನಗರ ತಾಲೂಕಿನ ಸಂತೆಮರಹಳ್ಳಿ ಹೋಬಳಿ ಭಾಗ ಏನು ಬರುತ್ತೆ ಅಲ್ಲಿಗೆ ಐದು ಜನಕ್ಕೆ, ಒಟ್ಟು ನಲವತ್ತಾರು ಜನಗಳಿಗೆ ಇವತ್ತು ದೋಣಿ ಮತ್ತು ಮೀನು ಹಿಡಿಯೋಕ್ಕೆ ಬಲೆ ಮತ್ತು ಅವ್ರ ಸಂಬಂಧ ಜಾಕೆಟ್, ಲೈಫ್ ಜಾಕೆಟು, ಹೀಗೆ ಒಂದು ಫಲಾನುಭವಿಗಳಿಗೆ ಹತ್ತು ಸಾವಿರ ರೂಪಾಯಿ ಅಂತೆ ಸುಮಾರು ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳ ಪರಿಕರಣ ವಿತರಣೆ ಮಾಡುವಂಥ ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ ನಾನೆಲ್ಲ ಫಲಾನುಭವಿಗಳಿಗೆ ಕೇಳ್ಕೊಂಡಿದ್ದೇನೆ, ಇದನ್ನ ನಿಮ್ಮ ವೃತ್ತಿ ಏನಿದೆ ಮೀನುಗಾರಿಕೆ, ನೀವೇ ಸ್ವತಃ ಬಳಸಿ ನೀವು ಜೀವನವನ್ನು ಉತ್ತಮಪಡಿಸ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವರಿಗೆ ಯಾವುದೇ ಕಾರಣಕ್ಕೂ ಇದನ್ನು ಮಾರಬಾರ್ದು, ಮಾರ್ಕೋಬಾರ್ದು ಅಂತಕ್ಕಂಥ ಸಲಹೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ಹಾಗಾಗಿ ಇನ್ನು ಮುಂದೆ ನಮ್ಮ ಕ್ಷೇತ್ರ ಮೂರು ತಾಲೂಕು ಒಳಪಡೋದ್ರಿಂದ ಕೊಳ್ಳೇಗಾಲ ತಾಲೂಕಿನವರಿಗೆ ಕೊಳ್ಳೇಗಾಲ ತಾಲೂಕು ಪಂಚಾಯತಿಯಲ್ಲಿ ವಿತರಣೆ ಮಾಡುವಂಥದ್ದು, ಯಳಂದೂರು ತಾಲೂಕಿನವ್ರಿಗೆ ಯಳಂದೂರು ತಾಲೂಕಿನಲ್ಲಿ ವಿತರಣೆ ಮಾಡುವಂಥದ್ದು.